Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಮೈಕಟ್ಟು ಮಂತ್ರವನ್ನು ಪರರಿಗೆ ಯಾವ ರೀತಿ ಉಪಯೋಗಿಸಿ ಕೊಡುವುದು, ಇನ್ನೊಬ್ಬರು ಸಮಸ್ಯೆಗಳಿಗೆ ನೀವು ಯಾವ ರೀತಿ ಪರಿಹಾರವನ್ನು ಕೊಡ್ಬೋದು ಅನ್ನೋ ವಿಧಾನದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನ ವಶೀಕರಣ ಅಂಜನ, ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ನಾನಾ ಕಡೆ ದುಡ್ಡುಗಳನ್ನು ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲ ಪ್ರಾಬ್ಲಮನ್ನು ಸಾಲ್ವ್ ಮಾಡುವಂಥ ಸುದರ್ಶನ್ ಚಕ್ರ ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಮಂತ್ರತಂತ್ರ ಯಂತ್ರ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನವನ್ನು ನೋಡೋಣ. ಈ ವಿಧಾನ ಬಂದು ನಮ್ಮ ಶಿಷ್ಯ ಮಕ್ಕಳು ಎಲ್ರಿಗೂ ಗೊತ್ತಿರುತ್ತೆ ಮೈಕಟ್ಟು ಮಂತ್ರ ಅಂದರೆ ಏನು ಅಂತ. ಶಿಷ್ಯಂದಿರು ಅಲ್ಲದೆ ಸಾಕಷ್ಟು ಜನ ನನ್ನ ಹತ್ರ ಬರೀ ಮೈಕಟ್ಟು ಮಂತ್ರವನ್ನೇ ಪರ್ಚೇಸ್ ಮಾಡಿರೋರು ಇದ್ದೀರಿ. ಅವ್ರು ಎಲ್ಲರೂ ನೋಡ್ಕೋಬೋದು ಇದನ್ನು, ಈ ವಿಧಾನವನ್ನು ಫಾಲೋ ಮಾಡ್ಬೋದು. ಮೈಕಟ್ಟು ಮಂತ್ರ ಬಂದು ನಿಮಗೆ ಯಾವ ಥರದ್ದೆಲ್ಲ ಯೂಸ್ ಆಗುತ್ತೆ ಅಂತ ಸಾಕಷ್ಟು ಹೇಳಿದ್ದೀನಿ ಮತ್ತು ಬುಕ್ಕಲ್ಲೂ ಕೊಟ್ಟಿದ್ದೀವಿ, ನೋಡ್ಕೋಬೋದು. ನೀವುಗಳು ಅದನ್ನು ಸಿದ್ಧಿ ಮಾಡಿ ನೀವು ಮಂತ್ರ ಪಠನೆ ಮಾಡಿದ ತಕ್ಷಣ ಅದು ನಿಮಗೆ ರಕ್ಷೆ ಆಗಿರುತ್ತೆ. ಆದರೆ ಸಮಸ್ಯೆ ಅಂತ ಬಂದವರಿಗೆ ನೀವು ಯಾವ ರೀತಿ ಪರಿಹಾರ ಕೊಡ್ಬೋದು ಅಂತ ಅಂದರೆ, ಈಗ ಜಸ್ಟ್ ಕಣ್ದೃಷ್ಟಿಯಿಂದ ನರಳಾಡೋರು ಇರ್ತಾರೆ ಅಥವಾ ಅನಾರೋಗ್ಯದಿಂದ ಇರೋರು ಇರ್ತಾರೆ. ಅಂಥವ್ರು ನಿಮ್ಮ ಹತ್ರ ಬಂದು ಹೇಳಿದಾಗ ನೀವೇನು ಮಾಡಬೇಕಾಗುತ್ತೆ, ನೀವುಗಳು ರಕ್ಷಾ ಕವಚಗಳನ್ನು ಮಾಡಿಕೊಡ್ಬೋದು. ಜೊತೆಗೆ ನೀವು ಒಂದು ನಿಂಬೆಹಣ್ಣು ತಗೊಂಡು ನೀವು 15 ಬಾರಿ ಅಥವಾ 11 ಬಾರಿ ಮೈಕಟ್ಟು ಮಂತ್ರವನ್ನು ಪಠನೆ ಮಾಡಿ ಮಕ್ಕಳಿಗಿರ್ಬೋದು ಅಥವಾ ದೊಡ್ಡವ್ರು ಇರ್ಬೋದು, ಯಾರಿಗಾದ್ರೂ ಅವ್ರ ಮೈಗೆ ಟಚ್ ಆಗುವಂಗೆ ಅಥವಾ ಅವರು ಪಾಕೆಟಲ್ಲಿ ಇಟ್ಕೊಳ್ಳೋಂಗೆ ಹೇಳಿ ನೀವು ಕೊಟ್ಟಾಗ ಅವರಿಗೆ ಕಣ್ದೃಷ್ಟಿ ನಿವಾರಣೆ ಆಗ್ಬೋದು, ಅಥವಾ ಅವ್ರಿಗೆ ಹುಷಾರಿಲ್ದಿರುವಂಥ ದೋಷ ನಿವರ್ತಿ ಆಗೋದಿರ್ಬೋದು, ಅಥವಾ ಕೋಪ, ಹಠ ಮತ್ತು ಜಗಳಗಳು ಜಾಸ್ತಿ ಆದಾಗ್ಲೂ ನಿಂಬೆಹಣ್ಣಲ್ಲಿ ಮೈಕಟ್ಟು ಮಂತ್ರವನ್ನು ಹೇಳಿ ಅವರು ದಿಂಬು ಕೆಳಗಡೆನೂ ಇಡ್ಬೋದು. ಅಥವಾ ನಿಮ್ಮ ಸುತ್ತಮುತ್ತಲು ಇರೋರು ನಿಂಬೆಹಣ್ಣು ಮಂತ್ರಿಸಿ ಕೊಡಿ ಅಂತ ಕೇಳ್ತಾರೆ ಹೊರಗೆ ಹೋಗೋವಾಗ, ಗಾಡಿಗಳಲ್ಲಿ ರಕ್ಷೆಯಾಗಿರೋಕ್ಕೂ ನೀವು ಮೈಕಟ್ಟು ಮಂತ್ರವನ್ನು ಪಠನೆ ಮಾಡಿ ಅವ್ರಿಗೆ ಕೊಡ್ಬೋದು. ಅದು 100% ರಕ್ಷೆಯಾಗಿರುತ್ತೆ. ಅಥವಾ ಈ ಅಮಾವಾಸ್ಯೆ ಹುಣ್ಣಿಮೆ ಟೈಮುಗಳಲ್ಲಿ ಪ್ರಯೋಗಗಳು ತಾಕ್ದಿರಂಗೆ ಇರೋದಕ್ಕೂ ಅದು ರಕ್ಷೆಯಾಗಿರುತ್ತೆ. ಈ ಥರದ್ದು ಲೆಮೆನಲ್ಲೂ ಮಾಡ್ಬೋದು, ಅರಿಶಿನ ಕೊಂಬಲ್ಲೂ ಮಾಡಿ ಕೊಡ್ಬೋದು ಅವರು ಇಟ್ಕೊಳ್ಳುವಂಗೆ. ಅದು ಅವರಿಗೆ 24 ಅವರ್ಸ್ ವರ್ಕ್ ಆಗುತ್ತೆ. ಅದರ ನಂತರ ಅದು ವರ್ಕ್ ಆಗಲ್ಲ. ಅದರ ನಂತರ ಆ ಅರಿಶಿನ ಕೊಂಬು ಇರ್ಬೋದು ಅಥವಾ ಲೆಮನ್ ಇರ್ಬೋದು, ಅದನ್ನು ಒಂದು ಸೈಡಲ್ಲಿ ಬಿಸಾಡಬೇಕಾಗತ್ತೆ. ತಿರ್ಗಾ ಬೇಕಾಗಿರೋರು ಆ ಥರ ಬಂದು ಮಂತ್ರಿಸಿ ತಗೊಂಡು ಹೋಗ್ಬೋದು. ನೀವುಗಳು ಆ ಥರ ಮಂತ್ರಿಸಿ ಇಟ್ಕೋಬೋದಾಗತ್ತೆ. ಅಥವಾ ತುಂಬ ಹುಷಾರಿಲ್ದಿರೋರು ಇದ್ದಾರೆ ಅಂತ ಅಂದರೆ ಆ ಥರ ಮೈಕಟ್ಟು ಮಂತ್ರವನ್ನು ಹೇಳಿ, ಅಥವಾ ಅಷ್ಟದಿಗ್ಬಂಧನ ಮಂತ್ರ ಗೊತ್ತಿರೋರಾಗಿದ್ದರೆ ಒಂದು ದಾರವನ್ನು ತಗೋಬೇಕು. ಅರಿಶಿನ ದಾರ ಇರ್ಬೋದು ಅಥವಾ ವೈಟ್ ಕಲರ್ ದಾರ ಅಥವಾ ರೆಡ್ ಕಲರ್ ದಾರದಲ್ಲೂ ಮಾಡ್ಬೋದು.
ಕಪ್ಪು ದಾರ ಆಗ್ಬರಲ್ಲ. ಅಷ್ಟದಿಗ್ಬಂಧನ ಕಪ್ಪುಗೂ ಆಗ್ಬರುತ್ತೆ. ಮೈಕಟ್ಟು ಮಂತ್ರ ಹೇಳಿ ಕೊಡೋರು ಮಾತ್ರ ಕಪ್ಪು ದಾರದಲ್ಲಿ ಹೇಳಂಗಿಲ್ಲ. ಮೈಕಟ್ಟು ಮಂತ್ರ 108 ಮಂತ್ರ ಹೇಳಿ ಅದರಲ್ಲಿ 8 ಗಂಟನ್ನು ಹಾಕಿ ಅವರಿಗೆ ಸೊಂಟಕ್ಕೆ ಅಥವಾ ಕತ್ತಿಗೆ ಕಟ್ಟಿದಾಗ ಅದು ಅವರಿಗೆ 1 ಮಂತ್ ಅಷ್ಟು ಕೆಲಸ ಮಾಡುತ್ತೆ, ಅಥವಾ ಒಂದು ಮಂಡಲ ಅಷ್ಟು ಅವರಿಗೆ ಕೆಲಸ ಮಾಡುತ್ತೆ. ಅಥವಾ ನೀವು ಅಷ್ಟದಿಗ್ಬಂಧನ ಮಂತ್ರ ಹೇಳ್ಕೊಟ್ಟಿದ್ದೀರಿ ಅಂತ ಅಂದರೆ ಆ ದಾರ ಬಂದು ಅವರಿಗೆ ಒಂದು ಮಂಡಲ ಅಥವಾ ಅವರಿಗೆ 2 ಮಂತ್ ಅಷ್ಟು ಕೆಲಸ ಮಾಡುತ್ತೆ. ಅದು ಅಷ್ಟದಿಗ್ಬಂಧನ ಮಂತ್ರ ಬಂದು ಯಾರಿಗೆ 100% ಬರುತ್ತೆ, ಯಾರು ಸಿದ್ಧಿ ಮಾಡ್ಕೊಂಡಿದ್ದೀರಿ ಅವ್ರುಗಳು ಮಾತ್ರ ಅದು ಯಾವುದಕ್ಕೆ ದಿಗ್ಬಂಧನ ಮಾಡ್ತೀರಿ, ಯಾವ ರೋಗಕ್ಕೆ ಮಾಡ್ತಾಯಿದ್ದೀರಿ, ಯಾವುದಕ್ಕೆ ಮಾಡ್ತಾಯಿದ್ದೀರಿ ಅಂತ ಮಾಡಿ ಹುಷಾರಾಗಿ ಮಾಡಿ ಅವ್ರಿಗೆ ಕಟ್ಟಬೇಕಾಗುತ್ತೆ. ಸುಮ್ಮನೆ ಅಷ್ಟದಿಗ್ಬಂಧನ ಮಂತ್ರ ಬಂತು ಅಂತ ಅಂದ್ರೂ ಅದನ್ನು ಹೇಳಿ ಮನುಷ್ಯನಿಗೆ ಕಟ್ಟಿಬಿಟ್ರೆ ಅವ್ರನ್ನೇ ಕಟ್ಟು ಕಟ್ಟದಂಗೆ ಆಗುತ್ತೆ. ಹಾಗಾಗಿ ಆ ರೀತಿ ಮಾಡಬಾರ್ದು. ಬರೀ ಅವರು ರೋಗಕ್ಕೆ ಮಾಡ್ತಾಯಿದ್ದೀರಾ, ಏನು ಮಾಡ್ತಾಯಿದ್ದೀರಾ ಅಂತ ನೋಡಿ ಮಾಡಬೇಕಾಗುತ್ತೆ. ಇದೇ ರೀತಿ ನೀವು ಮಾಂತ್ರಿಕರು ಅಥವಾ ನಮ್ಮ ಶಿಷ್ಯ ಮಕ್ಕಳು ಯಾರೇ ಇದ್ರೂ ನಿಮಗೆ ಯಾರಾದರೂ ದಾರ ಕಟ್ತಾರೆ ಅಂದರೆ ತುಂಬ ಹುಷಾರಾಗಿರಬೇಕು. ಆದರೆ ಒಂದು ಲೆಮೆನಲ್ಲಿ ಮಂತ್ರಿಸಿ ಕೊಟ್ಟಾಗಲೂ, ಒಂದು ಏನೋ ಒಂದು ಮಂತ್ರಿಸಿ ಕೊಟ್ಟಾಗ್ಲೂ ಅವ್ರು ಏನೇ ಪ್ರಯೋಗ ಮಾಡಿದ್ರೂ ಅವ್ರಿಗೆ 1 ಮಂತಲ್ಲಿ ನಿಮಗೆ ಹೊಂಟೋಗುತ್ತೆ. ಆದರೆ ಈ ಥರ ಕಟ್ಟು ಕಟ್ಟಿದಾಗೆಲ್ಲ ತುಂಬ ಸಮಸ್ಯೆ ಆಗುತ್ತೆ. ನಿಮಗೆ ಒಂದು ಕಟ್ಟು ಹೊಡಿಲಿಕ್ಕೇ ನಿಮ್ಗೆ 15,000 ರೂಪಾಯಿಯಷ್ಟು ಅಥವಾ ಅದ್ರ ಮೇಲೇನೂ ಚಾರ್ಜಸ್ಗಳು ಇರುತ್ತೆ. ಚಾರ್ಜಸ್ಸು ಒಬ್ಬೊಬ್ಬರು ಕೊಡೋಕ್ಕೆ ರೆಡಿ ಇದ್ರೂ ಅದನ್ನು 100% ಪರಿಹಾರ ಮಾಡಿಕೊಡೋರು ಸಿಗಲ್ಲ. ಹಾಗಾಗಿ ಹುಷಾರಾಗಿರಬೇಕಾಗತ್ತೆ. ನಮ್ಮ ಹತ್ರ ಯಾರಾದರೂ ರಕ್ಷಾ ಕವಚ ತಗೊಂಡು ಹಾಕ್ಕೊಂಡಿರೋರಾದರೆ ನಿಮಗೆ ಯಾರೇ ಬಂದು ನಿಮಗೆ ಕಟ್ಟು ಕಟ್ಟಿದ್ರೂ ನಿಮಗೆ ಕಟ್ಟೋದು ತಾಕಲ್ಲ, ನಿಮಗೆ ಯಾವುದೇ ಕೆಟ್ಟ ಕಣ್ದೃಷ್ಟಿನೂ ತಾಕಲ್ಲ, ನಿಮಗೆ ಏನೊಂದೂ ಆಗಲ್ಲ. ಮಾಟ ಮಂತ್ರ ಮಾಡಿನೇ ತಗೊಂಬಂದು ನಿಮ್ಮ ಮುಂದೆ ಹಾಕಿದ್ರೂ ನಿಮಗೆ ಒಂದು ಚೂರು ತಾಕಲ್ಲ, ಅಷ್ಟು ಪವರ್ಫುಲ್ಲಾಗಿರುತ್ತೆ ನಮ್ಮ ರಕ್ಷಾ ಕವಚ. ಬಟ್ ಮೈಕಟ್ಟು ಮಂತ್ರ ಹೇಳ್ಕೊಡೋರು ಅಥವಾ ಬೇರೆಯವ್ರಿಗೆ ಮಾಡಿಕೊಡೋರು ನೀವು ಮಾಡಿಕೊಡ್ಬೋದು ಈ ವಿಧಾನವನ್ನು ಯೂಸ್ ಮಾಡಿಕೊಂಡು. ಮತ್ತು ನಮ್ಮಲ್ಲಿ ನಿಮಗೆ ಬರೀ ರಕ್ಷಾ ಕವಚ ಮೈಕಟ್ಟು ಮಂತ್ರ ಬೇಕು ಅಂತ ಅಂದ್ರೂ ನಾವು ಕೊಡ್ತೀವಿ. ನಮ್ಮ ಮಾಂತ್ರಿಕ ರಹಸ್ಯ ಬುಕ್ಕಲ್ಲೇ ಫಸ್ಟು ಪೇಜಲ್ಲೇ ನಿಮಗೆ ಸಂಜೀವಿನಿ ಮೈಕಟ್ಟು ಮಂತ್ರ ಅಂತ ಅದು ಉಲ್ಲೇಖ ಆಗಿರುತ್ತೆ. ಬೇಕಾಗಿರೋರು ಮಾಂತ್ರಿಕ ರಹಸ್ಯ ಬುಕ್ಕನ್ನೇ ಪರ್ಚೇಸ್ ಮಾಡ್ಕೋಬೋದು. ನೀವು ರಕ್ಷಾ ಕವಚ ಮೈಕಟ್ಟು ಮಂತ್ರವನ್ನು ಯೂಸ್ ಮಾಡ್ಕೊಂಡಂಗೂ ಇರುತ್ತೆ, ಅಥವಾ ನಿಮ್ಮ ಮನೆ ಪ್ರಾಬ್ಲಮ್ಗಳನ್ನ ನೀವೇ ಪರಿಹಾರ ಮಾಡ್ಕೊಳ್ಳೋದಕ್ಕೂ ಮಂತ್ರ, ತಂತ್ರ, ಯಂತ್ರ ಮತ್ತು ನೀವು ವಶೀಕರಣಗಳು ಎಲ್ಲವನ್ನೂ ಯೂಸ್ ಮಾಡ್ಕೊಳ್ಳೋಕ್ಕೆ ನೀವು ಮಾಂತ್ರಿಕ ರಹಸ್ಯ ಬುಕ್ಕನ್ನು ಪರ್ಚೇಸ್ ಮಾಡ್ಕೋಬೋದು. ಅಥವಾ ರಕ್ಷಾ ಕವಚ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸ್ಬೋದು. ಅಥವಾ ನಿಮಗೆ ದೃಷ್ಟಿ ದೋಷಗಳು ಮತ್ತು ಪಾಸಿಟಿವ್ ಎನರ್ಜಿಗೆ ಯಂತ್ರಗಳು ಸಿಗುತ್ತೆ. ಮತ್ತು ನಿಮಗೆ ಈಗ ಟೈಮ್ ಸರಿ ಇಲ್ಲ, ಗ್ರಹತಿಗಳು ಸರಿ ಇಲ್ಲ ಅಂದರೆ ನವಗ್ರಹ ಚಕ್ರಗಳು ನಮ್ಮಲ್ಲಿ ಸಿಗುತ್ತೆ. ನಿಮಗೆ ನಾನಾ ಕಡೆ ದುಡ್ಡುಗಳನ್ನು ಆಕರ್ಷಣೆ ಬರಬೇಕಾಗಿರೋ ದುಡ್ಡಿರ್ಬೋದು, ಅಥವಾ ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ, ಅಥವಾ ಏನದು ಈ ಮೆಟೀರಿಯಲ್ಲು ಈ ಐಟಮ್ ಹೋದ್ಮೇಲೆ ನನಗೆ ದುಡ್ಡು ಬರಬೇಕು, ಅಥವಾ ನನಗೆ ಸಾಕಷ್ಟು ಬಿಸ್ನೆಸ್ಗಳು ನಾನು ಮಾಡಿ ಮುಂದಕ್ಕೆ ಬರಬೇಕು ಅಂತ ಅನ್ನೋರೆಲ್ಲ ಅಷ್ಟಲಕ್ಷ್ಮಿ ಚಕ್ರವನ್ನು ನೀವು ಧರಿಸಿದಾಗ ಏನಾಗುತ್ತೆ, ನೀವು ಒಂದು ಪ್ರಯತ್ನ ಮಾಡಿದ್ರೆ ನಿಮ್ಮ ಜೊತೆಯಲ್ಲೇ ಇದ್ಕೊಂಡು ಅದು ನಿಮಗೆ 100% ಸಪೋರ್ಟ್ ಮಾಡಿ, 100% ಕಾರ್ಯಸಿದ್ಧಿ ಮಾಡಿ, 100% ನಿಮಗೆ ಧನ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಯಾವುದೇ ರೀತಿ ಬಿಸ್ನೆಸ್ ಮಾಡೋರು ಇರ್ಬೋದು ಅಥವಾ ಯಾರಿಗೆಲ್ಲ ಧನಾಕರ್ಷಣೆ ಅಪಾರವಾಗಿ ಬೇಕು ಅಂತ ಅನ್ಕೋತೀರೋ ಅವರೆಲ್ಲ ನೀವು ಅಷ್ಟಲಕ್ಷ್ಮಿ ಚಕ್ರವನ್ನು ಪರ್ಚೇಸ್ ಮಾಡ್ಕೋಬೋದು. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.